ನಮಸ್ಕಾರ ಸ್ನೇಹಿತರೆ, ಕ್ಲಿಯರ್ ಕಟ್ ಎಕನಾಮಿಕ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು INDEFFERENCE CURVE ಅಂದರೆ ಔದಾಸೀನ್ಯ ವಕ್ರರೇಖೆಯ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ ಸ್ನೇಹಿತರೆ. ಈ ಔದಾಸೀನ್ಯ ವಕ್ರರೇಖೆ ತಿಳಿದುಕೊಳ್ಳೋಕ್ಕಿಂತ ಮುಂಚೆನೇ ನಾವು ಕೆಲವೊಂದಿಷ್ಟು ಅಂಶಗಳನ್ನು ತಿಳ್ಕೊಳ್ಬೇಕಾಗತ್ತೆ. ತುಷ್ಟಿಗುಣ ಮಾಪನ ವಿಧಾನದಲ್ಲಿ ನಾವು ಎರಡು ಕಾನ್ಸೆಪ್ಟನ್ನ ನೋಡ್ತೀವಿ. ಯಾವಪ್ಪ ಅಂತಂದರೆ ಒಂದು ಆರ್ಡಿನಲ್, ಒಂದು ಕಾರ್ಡಿನಲ್. ಮೊದಲನೇದಾಗಿ ಕಾರ್ಡಿನಲ್ ಯುಟಿಲಿಟಿ, ಒಂದು ಆರ್ಡಿನಲ್ ಯುಟಿಲಿಟಿ. ಈ ಕಾರ್ಡಿನಲ್ ಯುಟಿಲಿಟಿಯನ್ನು ಆಲ್ಫ್ರೆಡ್ ಮಾರ್ಷಲ್ ರವರು ಪ್ರಚಾರಪಡಿಸಿದರು ಸ್ನೇಹಿತರೆ. ಈ ಕಾರ್ಡಿನಲ್ ಯುಟಿಲಿಟಿ ಏನು ಹೇಳುತ್ತೆ ಅಂತಂದರೆ ತುಷ್ಟಿಗುಣವನ್ನು ಸಂಖ್ಯಾತ್ಮಕವಾಗಿ ಅಥವಾ ಹಣದ ಅಳತೆಗೋಲಿನಿಂದ ಒಂದು ನಿರ್ದಿಷ್ಟವಾಗಿ ಅಳೆಯಬಹುದು ಅಂತೇಳಿ ಹೇಳ್ತಾ ಹೋಗುತ್ತೆ ಸ್ನೇಹಿತರೆ. ಇಲ್ಲಿ ಆರ್ಡಿನಲ್ ಯುಟಿಲಿಟಿ ಏನು ಹೇಳುತ್ತೆ ಅಂತಂದರೆ ತುಷ್ಟಿಗುಣವನ್ನು ಅಳೆಯಲು ಸಾಧ್ಯವಿಲ್ಲ, ಕೇವಲ ಹೋಲಿಕೆ ಮಾಡೋದಕ್ಕೆ ಮಾತ್ರ ಸಾಧ್ಯ ಅಂತೇಳಿ ಹೇಳ್ತಾ ಹೋಗುತ್ತೆ. ಈ ಆರ್ಡಿನಲ್ ಯುಟಿಲಿಟಿಯನ್ನು 1881ರಲ್ಲಿ ಎಡ್ಜ್ವರ್ತ್ ಎಂಬ ಅರ್ಥಶಾಸ್ತ್ರಜ್ಞ ಈ ಆರ್ಡಿನಲ್ ಯುಟಿಲಿಟಿಯನ್ನು ಪರಿಚಯಿಸಿದ ಸ್ನೇಹಿತರೆ. ಈ ಒಂದು ಆರ್ಡಿನಲ್ ಯುಟಿಲಿಟಿ ಏನಿದೆಯಲ್ಲ ಅದು ಮಾರ್ಷಲ್ ರವರ ಸಿದ್ಧಾಂತವನ್ನು ನೇರವಾಗಿ ಟೀಕಿಸ್ತಾ ಹೋಗುತ್ತೆ. ಏನಪ್ಪ ಅಂತಂದರೆ ಮಾರ್ಷಲ್ ಏನು ಹೇಳಿರ್ತಾರೆ, ತುಷ್ಟಿಗುಣವನ್ನು ಹಣದ ಅಳತೆಗೋಲಿನಿಂದ ಅಳೆಯಬಹುದು ಅಂತ ಹೇಳ್ತಾ ಹೋಗಿರ್ತಾರೆ. ಆ ಒಂದು ವಿಧಾನವನ್ನು ಈ ಆರ್ಡಿನಲ್ ಯುಟಿಲಿಟಿ ಟೀಕಿಸ್ತಾ ಹೋಗುತ್ತೆ. ಇಲ್ಲಿ ಏನು ಹೇಳುತ್ತೆ ಅಂತಂದರೆ ಆರ್ಡಿನಲ್ ಯುಟಿಲಿಟಿ ತುಷ್ಟಿಗುಣವನ್ನು ಅಳೆಯಲು ಸಾಧ್ಯವಿಲ್ಲ, ತುಷ್ಟಿಗುಣವನ್ನು ನಾವು ಕೇವಲ ಹೋಲಿಕೆ ಮಾಡ್ಬೋದು, ಹೋಲಿಕೆ ಮಾಡುವ ಮೂಲಕ ನಾವು ಅವುಗಳಿಗೆ ಸ್ಥಾನಗಳನ್ನು ನೀಡ್ಬೋದು, ಒಂದನೆಯ, ಎರಡನೆಯ, ಮೂರನೆಯ ಈ ಥರ ಸ್ಥಾನಗಳನ್ನು ನೀಡ್ಬೋದೇ ಹೊರತು ಅದನ್ನ ಹಣದ ಅಳತೆಗೋಲಿನಿಂದ ಅಥವಾ ಸಂಖ್ಯಾತ್ಮಕವಾಗಿ ನಿರ್ದಿಷ್ಟವಾಗಿ ಅಳೆಯಲು ಸಾಧ್ಯವಿಲ್ಲ ಅಂತೇಳಿ ಈ ಎಡ್ಜ್ವರ್ತ್ರವರು ಆರ್ಡಿನಲ್ ಯುಟಿಲಿಟಿಯನ್ನು ಪ್ರಪ್ರಥಮ ಬಾರಿಗೆ ಪರಿಚಯಿಸ್ತಾರೆ 1881ರಲ್ಲಿ. ಇಲ್ಲಿ ಔದಾಸೀನ್ಯ ವಕ್ರರೇಖೆಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಮುಖವಾದ ಪಾಯಿಂಟ್ಸ್ಗಳಿದ್ದಾವೆ, ಅವನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಸ್ಥಾನದರ್ಶಕ ತುಷ್ಟಿಗುಣ ಆರ್ಡಿನಲ್ ಯುಟಿಲಿಟಿಯನ್ನು 1881ರಲ್ಲಿ ಎಡ್ಜ್ವರ್ತ್ರವರು ಪರಿಚಯಿಸಿದರು ಅಂತ ನಾವು ತಿಳ್ಕೊಂಡ್ವಿ. ಇದನ್ನು ಹೆಚ್ಚಿನದಾಗಿ ಅಧ್ಯಯನ ಮಾಡಿ ಉತ್ತಮಪಡಿಸಿದವ್ರು ಯಾರಪ್ಪ ಅಂತ ಹೇಳಿದ್ರೆ ಯಾವ ಯಾವ ಅರ್ಥಶಾಸ್ತ್ರಜ್ಞ ಅಂತಂದರೆ ಇರ್ವಿಂಗ್ ಫಿಶರ್ ಎನ್ನೋ ಅರ್ಥಶಾಸ್ತ್ರಜ್ಞ ಇದನ್ನು ಉತ್ತಮಪಡಿಸಿದ. ನೆಕ್ಸ್ಟ್ 1906ರಲ್ಲಿ ಪೆರೆಟೋ ಮತ್ತು 1915ರಲ್ಲಿ ಸ್ಲಟಸ್ಕಿ ಎಂಬುವರು ಕ್ರಮವಾಚಕ ವಿಧಾನವನ್ನು ಬಳಸಿ ವಿಶ್ಲೇಷಣೆಗೆ ಒಂದು ಹೊಸ ರೂಪವನ್ನು ನೀಡ್ತಾ ಹೋಗ್ತಾರೆ ಸ್ನೇಹಿತರೆ. ಅಲೆನ್ ಮತ್ತು ಹಿಕ್ಸ್ ಈ ಒಂದು ನಿಯಮವನ್ನು ಕ್ರಮಬದ್ಧವಾಗಿ ಅಧ್ಯಯನ ಮಾಡಿ ಜನಪ್ರಿಯಗೊಳಿಸಿದರು. ಅಲೆನ್ ಮತ್ತು ಹಿಕ್ಸ್ ಜನಪ್ರಿಯಗೊಳಿಸಿದರು ಸ್ನೇಹಿತರೆ. ಇಲ್ಲಿ 1936ರಲ್ಲಿ ಹಿಕ್ಸ್ರವರು ಈ ಔದಾಸೀನ್ಯ ವಕ್ರರೇಖೆಗೆ ಸಂಬಂಧಪಟ್ಟಂತೆ ಮೌಲ್ಯ ಮತ್ತು ಬಂಡವಾಳ ಹೂಡಿಕೆ ಎಂಬ ಗ್ರಂಥದಲ್ಲಿ ಈ ಔದಾಸೀನ್ಯ ವಕ್ರರೇಖೆಯ ಬಗ್ಗೆ ಸವಿವರವಾಗಿ ಚರ್ಚಿಸಿರೋದನ್ನು ನಾವು ಕಾಣಬಹುದು ಸ್ನೇಹಿತರೆ. ಹಾಗಾದರೆ ಇಲ್ಲಿ ಔದಾಸೀನ್ಯ ವಕ್ರರೇಖೆ ಅಂದರೆ ಏನು ಅಂತೇಳಿ ನಾವು ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ಸಮಾನ ತೃಪ್ತಿ ನೀಡುವ ಎರಡು ಸರಕುಗಳ ವಿವಿಧ ಸಂಯೋಜನೆಯನ್ನು ತೋರಿಸುವ ರೇಖೆಯೇ ಔದಾಸೀನ್ಯ ವಕ್ರರೇಖೆ. ನೋಡಿ ಸ್ನೇಹಿತರೆ, ಇಲ್ಲಿ ನಮ್ಮ ಹತ್ರ ಕೆಲವೊಂದಿಷ್ಟು ಸಂಯೋಜನೆಗಳಿದ್ದಾವೆ. ಉದಾಹರಣೆಗೆ ಎ ಸಂಯೋಜನೆ, ಬಿ ಸಂಯೋಜನೆ, ಸಿ ಸಂಯೋಜನೆ, ಈ ಮೂರು ಸಂಯೋಜನೆ ಇದ್ದಾವೆ. ಇದರಲ್ಲಿ ಬಾಳೆ ಕಿತ್ತಾಳೆ ಉದಾಹರಣೆಗೆ ತಗೊಳ್ಳೋಣ ಸ್ನೇಹಿತರೆ. ಎ ಸಂಯೋಜನೆಯಿಂದ ನಾವು 10 ಬಾಳೆಹಣ್ಣು 1 ಕಿತ್ತಾಳೆ ಹಣ್ಣು ತೆಗೆದುಕೊಂಡಿದ್ದೇವೆ. ಬಿ ಸಂಯೋಜನೆಯಿಂದ 8 ಬಾಳೆಹಣ್ಣು 2 ಕಿತ್ತಾಳೆ ಹಣ್ಣು ತೆಗೆದುಕೊಂಡಿದ್ದೀವಿ ಸ್ನೇಹಿತರೆ. ಸಿ ಸಂಯೋಜನೆಯಿಂದ 6 4 ಬಾಳೆಹಣ್ಣು ಕಿತ್ತಳೆ ಹಣ್ಣುಗಳನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ ಏನು ಹೇಳತ್ತಪ್ಪ ಅಂತಂದರೆ, ಒಂದು ಔದಾಸೀನ್ಯ ವಕ್ರರೇಖೆಯ ಮೇಲಿರುವಂತಹ ಎಲ್ಲ ಸಂಯೋಜನೆಗಳು ಕೂಡ ಒಂದೇ ಮಟ್ಟದ ತೃಪ್ತಿಯನ್ನು ಅಥವಾ ತುಷ್ಟಿಗುಣವನ್ನು ನೀಡ್ತಾ ಹೋಗ್ತವೆ. ಇವೇನು ಸಂಯೋಜನೆಗಳಿದಾವಲ್ಲ, ಈ ಸಂಯೋಜನೆಯಿಂದ ದೊರೆಯುವಂತಹ ತುಷ್ಟಿಗುಣ ಏನಾಗಿರುತ್ತೆ, ನಮಗೆ ಸಮವಾಗಿರುತ್ತೆ. ಹೇಗೆ ಸಮವಾಗಿರುತ್ತೆ ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ಒಂದು ಔದಾಸೀನ್ಯ ವಕ್ರರೇಖೆ, ಇದು ಒಂದು ಔದಾಸೀನ್ಯ ವಕ್ರರೇಖೆ. ಇದನ್ನು ಏನಂತ ಹೇಳಿ ಕರಿತೀವಿ? IC curve, ಸಾರಿ, ಇದನ್ನು IC curve ಅಂತ ಹೇಳಿ ಕರಿತೀವಿ. ಈ IC curve ಮೇಲೆ, ಔದಾಸೀನ್ಯ ವಕ್ರರೇಖೆ ಮೇಲೆ ಎ ಸಂಯೋಜನೆ, ಬಿ ಸಂಯೋಜನೆ, ಸಿ ಸಂಯೋಜನೆ, ಡಿ ಸಂಯೋಜನೆ ಅಂತೇಳಿ 4 ಸಂಯೋಜನೆಗಳು ಇರ್ತವೆ. ಈ 4 ಸಂಯೋಜನೆಗಳಿಂದ ದೊರೆಯುವಂತಹ ತುಷ್ಟಿಗುಣ ಏನಾಗಿರುತ್ತೆ? ಸಮವಾಗಿರುತ್ತೆ. ಎರಡು ಸರಕುಗಳು ಇಲ್ಲಿ ಏನಾಗಿರುತ್ತೆ? ಎ ಸಂಯೋಜನೆಯಿಂದ ನಾವು 2 ಸರಕುಗಳನ್ನು ಕೊಂಡಿದ್ದೀವಿ, ಬಿ ಸಂಯೋಜನೆಯಿಂದ 2 ಸರಕುಗಳನ್ನು ಕೊಂಡಿದ್ದೀವಿ. ಈ 2 ಸರಕುಗಳ ವಿವಿಧ ಸಂಯೋಜನೆಯಿಂದ ದೊರೆಯುವಂತಹ ತುಷ್ಟಿಗುಣ ಏನಾಗಿರುತ್ತೆ? ಸಮವಾಗಿರುತ್ತೆ ಅನ್ನೋದನ್ನು ತೋರಿಸ್ತಾ ಹೋಗುತ್ತೆ. ಮತ್ತು ಒಂದು ಔದಾಸೀನ್ಯ ವಕ್ರರೇಖೆಯ ಮೇಲಿರುವಂತಹ ಎಲ್ಲ ಸಂಯೋಜನೆಗಳು ಏನು ಸಮಾನ ತೃಪ್ತಿಯನ್ನು ನೀಡ್ತವೆ ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಳ್ತಾ ಹೋಗ್ಬೋದು. ಏಕ ಪ್ರಮಾಣದ ತೃಪ್ತಿಯನ್ನು ನೀಡುವ ಎರಡು ಇಲ್ಲವೇ ಎರಡಕ್ಕಿಂತ ಹೆಚ್ಚು ಸರಕುಗಳ ವಿವಿಧ ಗುಂಪನ್ನು ತೋರಿಸುವ ರೇಖೆಯೇ ಔದಾಸೀನ್ಯ ವಕ್ರರೇಖೆ ಅಂತ ಹೇಳಿ ಕರಿತೀವಿ ಸ್ನೇಹಿತರೆ. ಇಲ್ಲಿ ತಿಳ್ಕೊಂಡಿದ್ದೀವಿ. ಈ ಒಂದು ಔದಾಸೀನ್ಯ ವಕ್ರರೇಖೆಯಲ್ಲಿರುವಂತಹ ಸಂಯೋಜನೆಗಳು, ಈ ಏನು ಸಂಯೋಜನೆಗಳಿದಾವಲ್ಲ, ವಿವಿಧ ಸರಕುಗಳಿಂದ ಸಿಗುವಂತಹ ತುಷ್ಟಿಗುಣ ಏನಾಗಿರುತ್ತೆ? ಸಮವಾಗಿರುತ್ತೆ. ಈ ರೇಖೆ ಮೇಲಿರುವಂತಹ ಸರಕುಗಳಿಂದ ಸಿಗುವಂಥ ತುಷ್ಟಿಗುಣ ಸಮವಾಗಿರುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ತೀವಿ. ಹಾಗಾದರೆ ಈ ಔದಾಸೀನ್ಯ ವಕ್ರರೇಖೆಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಕಲ್ಪನೆಗಳಿದ್ದಾವೆ. ಈ ಕಲ್ಪನೆಗಳಿದ್ದಾಗ ಮಾತ್ರ ಈ ಒಂದು ನಿಯಮ ಅನ್ವಯಿಸ್ತಾ ಹೋಗುತ್ತೆ ಸ್ನೇಹಿತರೆ. ಮೊದಲನೇ ಪಾಯಿಂಟು, ಗ್ರಾಹಕನಿಗೆ ಬೆಲೆ ಮತ್ತು ಮಾರುಕಟ್ಟೆ ಸಂಪೂರ್ಣ ಪರಿಜ್ಞಾನವಿರಬೇಕು. ಇಲ್ಲಿ ಏನಪ್ಪ ಅಂತಂದರೆ, ಗ್ರಾಹಕನಿಗೆ ಈ ಒಂದು ನಿಯಮ ಅನ್ವಯಿಸಬೇಕು ಅಂತಂದರೆ ಗ್ರಾಹಕನಿಗೆ ಬೆಲೆ ಮತ್ತು ಮಾರುಕಟ್ಟೆ ಬಗ್ಗೆ ಅವನಿಗೆ ಪರಿಪೂರ್ಣ ಜ್ಞಾನ ಇರಬೇಕು ಸ್ನೇಹಿತರೆ. ಅನುಭೋಗಿಯು ಗರಿಷ್ಠ ಮಟ್ಟದಲ್ಲಿ ತೃಪ್ತಿ ಪಡೆಯಲು ಪ್ರಯತ್ನ ಮಾಡ್ತಾ ಹೋಗ್ತಿರ್ತಾನೆ. ಈಗ ನಾವಾಗಿರ್ಬೋದು, ನೀವಾಗಿರ್ಬೋದು, ನಮ್ಮಲ್ಲಿರುವಂತಹ ಹಣವನ್ನು ಖರ್ಚು ಮಾಡಿ ಏನು ಮಾಡ್ತಾ ಇರ್ತೀವಿ ನಾವು, ಅದರಿಂದ ಸಿಗುವಂತಹ ಸರಕುಗಳನ್ನ ಕೊಳ್ತೀವಲ್ಲ, ಆ ಸರಕುಗಳಿಂದ ನಾವೇನು ಗರಿಷ್ಠ ಮಟ್ಟದ ತುಷ್ಟಿಗುಣ ಅಥವಾ ತೃಪ್ತಿಯನ್ನು ಪಡೆಯಲು ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ ಸ್ನೇಹಿತರೆ.
ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸರಕುಗಳನ್ನು ಒಳಗೊಂಡ ಅನೇಕ ಸಂಯೋಜನೆಯನ್ನು ಇಲ್ಲಿ ಒಳಗೊಂಡಿರ್ತತೆ. ನಾವು ಆವಾಗಲೇ ನೋಡಿದ್ವಿ, ಒಂದು ರೇಖೆ ಹಾಕಿದ್ವಿ. ಈ ರೇಖೆಯಲ್ಲಿ ಸಂಯೋಜನೆ ಇದಾವಲ್ಲ, ಆ ಸಂಯೋಜನೆಗಳು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸರಕುಗಳನ್ನು ಒಳಗೊಂಡ ಸಂಯೋಜನೆಗಳನ್ನು ನಾವು ಇಲ್ಲಿ ನೋಡ್ತಾ ಹೋಗ್ಬೋದು. ಆಯ್ಕೆಯ ಪ್ರಮಾಣವನ್ನು ತೋರಿಸುವ ಔದಾಸೀನ್ಯ ನಕ್ಷೆ ಅನುಭೋಗಿಯಲ್ಲಿರುತ್ತದೆ. ಇಲ್ಲಿ ಅನೇಕ ಔದಾಸೀನ್ಯ ನಕ್ಷೆಗಳಿರ್ತವೆ. ಅದರಲ್ಲಿ ಅನುಭೋಗಿ ಏನು ಮಾಡ್ತಾನೆ, ಯಾವುದು ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ನೀಡುತ್ತೋ ಆ ಒಂದು ನಕ್ಷೆಯನ್ನು ಅವನು ಅಥವಾ ಆ ಒಂದು ವಸ್ತುವನ್ನು ಆಯ್ಕೆ ಮಾಡ್ಕೊಳ್ತಾ ಹೋಗ್ತಾನೆ ಅನ್ನೋದನ್ನು ಈ ಕಲ್ಪನೆ ನಮಗೆ ತಿಳಿಸ್ತಾ ಹೋಗುತ್ತೆ ಸ್ನೇಹಿತರೆ. ಇಲ್ಲಿ ಅನುಭೋಗಿಸುವ ಎರಡು ಸರಕುಗಳ ಬೆಲೆ ಮೊದಲೇ ನಿರ್ಣಯಿಸಲ್ಪಟ್ಟಿರುತ್ತದೆ. ಯಾವುದೇ ಒಂದು ವಸ್ತುವಿನ ಬೆಲೆ ಮೊದಲೇ ಮೊದಲೇ ನಿರ್ಣಯ ಆಗಿರುತ್ತೆ ಸ್ನೇಹಿತರೆ. ಅಪೇಕ್ಷಿಸುವ ಸರಕುಗಳು ಸಂಪೂರ್ಣವಾಗಿ ಬದಲಿ ವಸ್ತುಗಳಾಗಿರಬೇಕು. ಇಲ್ಲಿ ಒಂದಕ್ಕೊಂದು ವಸ್ತುಗಳು ಸಂಬಂಧ ಆಗಿರಬಾರ್ದು, ಅವು ಬೇರೆ ಬೇರೆ ಆಗಿರಬೇಕು. ಉದಾಹರಣೆಗೆ ನಾವು ಇಲ್ಲಿ ಬಾಳೆಹಣ್ಣು, ಕಿತ್ತಾಳೆ ಹಣ್ಣು ತಗೊಂಡಿದ್ವಿ. ಹೀಗೆ ಬದಲಿ ಸರಕುಗಳಾಗಿರಬೇಕು. ಆ ಬದಲಿ ಸರಕುಗಳಿದ್ದಾಗ ಮತ್ತೆ ಈ ನಿಯಮ ಅನ್ವಯಿಸುತ್ತೆ ಅನ್ನೋದನ್ನು ನಾವು ಇಲ್ಲಿ ತಿಳ್ಕೊಳ್ಬೋದು ಸ್ನೇಹಿತರೆ. ಹಾಗಾದರೆ ಈ ಔದಾಸೀನ್ಯ ವಕ್ರರೇಖೆಗೆ ಸಂಬಂಧಪಟ್ಟಂತೆ ಒಂದು ಕೋಷ್ಟಕದ ಮೂಲಕ ನಾವು ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ಸಂಯೋಜನೆಗಳನ್ನು ನಾವು ನೋಡ್ತಾ ಹೋಗ್ಬೋದು. ಎ ಸಂಯೋಜನೆ, ಬಿ ಸಂಯೋಜನೆ, ಸಿ ಸಂಯೋಜನೆ, ಡಿ ಸಂಯೋಜನೆ, ಇ ಸಂಯೋಜನೆ ಅಂತೇಳಿ ನೋಡ್ಬೋದು. ಇಲ್ಲಿ ಮಾವಿನ ಹಣ್ಣುಗಳು ಮತ್ತು ಮೂಸಂಬಿ ಹಣ್ಣುಗಳನ್ನು ನಾವು ನೋಡ್ತಾ ಹೋಗ್ಬೋದು. ಈ ಎ ಸಂಯೋಜನೆಯಿಂದ ಅನುಭೋಗಿ 13 ಮಾವಿನ ಹಣ್ಣು, 1 ಮೂಸಂಬಿ ಹಣ್ಣನ್ನು ತೆಗೆದುಕೊಂಡಿದ್ದಾನೆ. ಬಿ ಸಂಯೋಜನೆಯಿಂದ 11 ಮಾವಿನ ಹಣ್ಣು, 2 ಮೂಸಂಬಿ ಹಣ್ಣನ್ನು ಕೊಳ್ತಾ ಹೋಗಿದ್ದಾನೆ ಸ್ನೇಹಿತರೆ. ಈ ಏನು ವಿವಿಧ ಸಂಯೋಜನೆಗಳಿದಾವಲ್ಲ, ಈ ಸಂಯೋಜನೆಗಳಿಂದ ದೊರೆಯುವಂತಹ ತುಷ್ಟಿಗುಣ ಏನಾಗಿರುತ್ತೆ, ಸಮವಾಗಿರುತ್ತೆ ಅನ್ನೋದನ್ನು ಈ ಕೋಷ್ಟಕ ನಮಗೆ ತಿಳಿಸ್ತಾ ಹೋಗುತ್ತೆ ಸ್ನೇಹಿತರೆ. ಇಲ್ಲಿ ಎ ಇಂದ ಇ ವರೆಗೆ ಹೋದಂತೆ, ಇಲ್ಲಿ ಎ ಸಂಯೋಜನೆಯಿಂದ ಇ ಸಂಯೋಜನೆವರೆಗೆ ನಾವು ಕೆಳಗೆ ಬಂದಂತೆ ಮಾವಿನ ಹಣ್ಣುಗಳ ಸಂಖ್ಯೆ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಅನುಭೋಗಿ ಏನು ಮಾಡ್ತಾನೆ, ಮಾವಿನ ಹಣ್ಣುಗಳ ಕೊಳ್ಳೋದನ್ನು ಕಡಿಮೆ ಮಾಡಿ ಮೋಸಂಬಿ ಹಣ್ಣನ್ನು ತಗೊಳ್ತಾ ಹೋಗ್ತಾನೆ ಸ್ನೇಹಿತರೆ. ಈ ಮೋಸಂಬಿ ಹಣ್ಣನ್ನು ತಗೊಳ್ತಾ ಹೋದಾಗ ಏನಾಗುತ್ತೆ, ಅನುಭೋಗಿ ಎಲ್ಲ ಸಂಯೋಜನೆಗಳಿಂದ ದೊರೆಯುವ ತೃಪ್ತಿ ಏನಾಗಿರುತ್ತೆ, ಸಮನಾಗಿರುತ್ತೆ ಅನ್ನೋದನ್ನು ಈ ಒಂದು ಕೋಷ್ಟಕ ನಮಗೆ. ಔದಾಸೀನ್ಯ ವಕ್ರರೇಖೆಯ ಬಗ್ಗೆ ತಿಳ್ಕೊಂಡ್ವಿ ಸ್ನೇಹಿತರೆ. ಹಾಗಾದರೆ ಔದಾಸೀನ್ಯ ನಕ್ಷೆಯ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಔದಾಸೀನ್ಯ ನಕ್ಷೆ ಅಂತ ಅಂದರೆ ಒಂದಕ್ಕಿಂತ ಹೆಚ್ಚು ಔದಾಸೀನ್ಯ ವಕ್ರರೇಖೆಗಳನ್ನು ಹೊಂದಿರುವಂತಹ ನಕ್ಷೆಯನ್ನು ನಾವು ಔದಾಸೀನ್ಯ ವಕ್ರರೇಖೆ, ಔದಾಸೀನ್ಯ ನಕ್ಷೆ ಅಂತೇಳಿ ಕರಿತೀವಿ ಸ್ನೇಹಿತರೆ. ಇಲ್ಲಿ 1, 2, 3 ಹೀಗೆ ಹಲವಾರು ಔದಾಸೀನ್ಯ ವಕ್ರರೇಖೆಗಳನ್ನು ತೋರಿಸುವ ರೇಖಾಕೃತಿಗೆ ನಾವು ಏನಂತ ಹೇಳಿ ಕರಿತೀವಿ, ಔದಾಸೀನ್ಯ ನಕ್ಷೆ ಅಂತೇಳಿ ಕರಿತೀವಿ ಸ್ನೇಹಿತರೆ. ಇಲ್ಲಿ IC curve 1ರಲ್ಲಿ ವಿವಿಧ ಸಂಯೋಜನೆಗಳಿಂದ ಸಿಗುವಂಥ ತೃಪ್ತಿ ಅಥವಾ ತುಷ್ಟಿಗುಣ ಏನಾಗಿರುತ್ತೆ? ಸಮವಾಗಿರುತ್ತೆ. ಇಂತಹ ಸಂಯೋಜನೆಗಳನ್ನು ಸೇರಿಸಿ ಎಳೆದಿರುವಂಥ ರೇಖೆಗೆ ನಾವು ಔದಾಸೀನ್ಯ ವಕ್ರರೇಖೆ ಅಂತೇಳಿ ಕರಿತೀವಿ ಸ್ನೇಹಿತರೆ. ಇಂತಹ ಎರಡು ಅಥವಾ ಅದಕ್ಕಿಂತಲೂ ಹೆಚ್ಚು ಔದಾಸೀನ್ಯ ರೇಖೆಗಳನ್ನು ಒಳಗೊಂಡಿರುವ ಸಮೂಹಕ್ಕೆ ನಾವು ಔದಾಸೀನ್ಯ ನಕ್ಷೆ ಅಂತೇಳಿ ಕರಿತೀವಿ ಸ್ನೇಹಿತರೆ. ಇಲ್ಲಿ IC1, IC2, IC3 ಅಂತ ನೋಡ್ಬೋದು ಸ್ನೇಹಿತರೆ. ಈ ಔದಾಸೀನ್ಯ ನಕ್ಷೆಗಳು ಕೆಳಗಿನ ನಕ್ಷೆಗಿಂತ ಮೇಲಿನ ನಕ್ಷೆಗಳು ಹೆಚ್ಚಿನ ಮಟ್ಟದ ತುಷ್ಟಿಗುಣ ಅಥವಾ ತೃಪ್ತಿಯನ್ನು ನೀಡುತ್ತವೆ ಅನ್ನೋದನ್ನು ತಿಳಿಸ್ತಾ ಹೋಗ್ತವೆ ಸ್ನೇಹಿತರೆ. ಇಲ್ಲಿ ಉದಾಹರಣೆಗೆ IC1 25ರಷ್ಟು ತುಷ್ಟಿಗುಣ ನೀಡಿದರೆ IC1ಗಿಂತ IC2 ಜಾಸ್ತಿ ತೃಪ್ತಿಯನ್ನು ನೀಡುತ್ತೆ. ಎಷ್ಟಪ್ಪ ಅಂದರೆ 50. ಈ IC2ಗಿಂತ IC3 ಎಷ್ಟು ನೀಡುತ್ತೆ? 100ರಷ್ಟು ತುಷ್ಟಿಗುಣ ನೀಡುತ್ತೆ. ಹೀಗೆ ಕೆಳಮಟ್ಟದ ಔದಾಸೀನ್ಯ ವಕ್ರರೇಖೆಗಿಂತ ಮೇಲ್ಮಟ್ಟದ ಔದಾಸೀನ್ಯ ವಕ್ರರೇಖೆಗಳು ಹೆಚ್ಚಿನ ಅಥವಾ ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ನೀಡ್ತಾ ಹೋಗ್ತವೆ ಅನ್ನೋದನ್ನು ಈ ಔದಾಸೀನ್ಯ ನಕ್ಷೆ ತಿಳಿಸ್ತಾ ಹೋಗುತ್ತೆ ಸ್ನೇಹಿತರೆ ನಮಗೆ. ಇಲ್ಲಿ ಔದಾಸೀನ್ಯ ವಕ್ರರೇಖೆ ನಕ್ಷೆ ಬಗ್ಗೆ ತಿಳಿಸೋದರೆ ಇಲ್ಲಿ IC curve 1, IC curve 2. ಇಲ್ಲಿ IC curve 1ರಲ್ಲಿ ನಮಗೆ OQನಷ್ಟು ಸರಕುಗಳನ್ನು ನಾವು ತೆಗೆದುಕೊಂಡಿದ್ವಿ. ಆದರೆ IC2 ಕರ್ವನ್ನು ನಾವು ಆಯ್ಕೆ ಮಾಡಿಕೊಂಡಾಗ ನಮಗೆ ಏನು ಸಿಗತ್ತೆ? ಹೆಚ್ಚಿನ ಮಟ್ಟದ ಸರಕುಗಳು ಸಿಗ್ತಾ ಹೋಗ್ತವೆ. ಹೆಚ್ಚಿನ ಮಟ್ಟದ ಸರಕುಗಳು ಸಿಗ್ತಾ ಹೋಗೋದ್ರಿಂದ ನಮಗೆ ಏನಾಗುತ್ತೆ? ಹೆಚ್ಚಿನ ಮಟ್ಟದ OQ1 ಪ್ರಮಾಣದ ಸರಕುಗಳನ್ನು ನಾವು ಸಿಗ್ತವೆ ನಮಗೆ. ಈ OQ1 ಪ್ರಮಾಣದ ಹೆಚ್ಚಿನ ಸರಕುಗಳು ಸಿಗೋದ್ರಿಂದ ನಮಗೆ ಏನಾಗುತ್ತೆ? ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ನೀಡುತ್ತೆ. ಹಾಗೆ ಕೆಳಗಿನ ಔದಾಸೀನ್ಯ ವಕ್ರರೇಖೆಗಿಂತ ಮೇಲ್ಮಟ್ಟದ ಔದಾಸೀನ್ಯ ವಕ್ರರೇಖೆಗಳು ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ನೀಡುತ್ತದೆ ಅಂತ ಅನ್ನೋದನ್ನು ಈ ಔದಾಸೀನ್ಯ ನಕ್ಷೆಗಳು ತಿಳಿಸ್ತಾ ಹೋಗ್ತವೆ ಸ್ನೇಹಿತರೆ. ಹಾಗಾದರೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಔದಾಸೀನ್ಯ ವಕ್ರರೇಖೆಯ ಬಗ್ಗೆ ತಿಳ್ಕೊಂಡು.